ಏ ವಿಡಿಯೋ ಮಾಡೋ ಕರೆಕ್ಟ್ ಇದ್ದ. ಎಷ್ಟಲ್ಲ ಅಣ್ಣ ಇದು? ಎಷ್ಟಲ್ಲ ರೀ? ನಾಲ್ಕಲ್ಲ. ರೇಟ್ ರೀ? ವ್ಯಾಪಾರ ಎಷ್ಟು ಹೇಳಿದ್ರಿ ವ್ಯಾಪಾರ? ಮೂವತ್ತು ಸಾವಿರ ರೂಪಾಯಿ. ಹೈಟ್ ಲೈನ್ ಚೆನ್ನಾಗಿದೆ ನೋಡ್ರಿ. ಯಾವ ಊರ್ದಣ್ಣ? ನೋಡೋಣ ಇಲ್ಲಿ ನೋಡ್ರಿ, ಇಲ್ಲಿ
ಚೌಡೇಶ್ವರ ನಗರ. ಇನ್ನು ಅದಾವಣ
ಇಲ್ಲಿ ನೋಡ್ರಿ, ಫೋಟೋ ತಕ್ಕಡಕ್ಕೆ ಇಲ್ಲಿ ನೋಡ್ರಿ ಅಂತ ಹೇಳಿದ್ ನಾನು ನಿಮಗೆ. ಜನ ಅವ್ರು ಅಲ್ಲೇ ಮನೆಗೆ ಬರ್ತಾರೆ ನೋಡ್ರಿ.
ಕೊಡೋದಣ್ಣ ಇನ್ನು ಯಾರು? ಎಸಲ್ಲ ನಮ್ಮ ಮನೆ ಹತ್ರನೇ ಅಣ್ಣ ಮನೆ ಇರೋದು.
ಹ್ಞೂ ರೀ, ಗೊತ್ತ.
ಎಸಲ್ಲ ನಮ್ ಗಿರಾಕಿನೇ.
ನಿಮ್ ದೋಸ್ತ್ ಅಂತ ಹೇಳ್ರಿ, ಗಿರಾಕಿ ಅಲ್ಲ.
ಎಷ್ಟಲ್ಲೋ?
ಯಾವತ್ತು ಗಿರಾಕಿ ಹೋಗ್ಬಾರ್ದು, ದೋಸ್ತ್ ಹೇಳ್ಬೇಕು.
ನಾಲ್ಕಲ್ಲಿ ಒಂದಲ್ಲಿ.
ಯಾರ ಇರ್ಲಿ ದೋಸ್ತ್ ಮಾಡ್ಕೋಬೇಕು. ಪ್ರವೀಣ
ನಂದೊಂದು ಫೋಟೋ ಹೊಡಿಯೋಣ, ಭಾಳ ದಿವಸ ಆಗೈತಿ.
ಮಾಡ್ತೀನಿ ಮಾಡ್ತೀನಿ. ಮರಿ ಚೆನ್ನಾಗಿದೆ ನೋಡ್ರಿ, ಹೈಟ್ ಲೈನ್ ಭಾಳ ಚೆನ್ನಾಗಿದೆ, ಹೈಟ್ ಲೈನ್ ಚೆನ್ನಾಗಿದೆ.
ಅಲ್ಲೈತ್ ಬಾ, ನಾಲ್ಕಲ್ಲಿ ಐತ್ ಬಾ.
ಮರಿ ಅವ್ರದ್ದು ಇವ್ ಇವನ್ ಹಿಡ್ಕೊಂಡು ಹೋದ ನೋಡ್ರಿ ಇಲ್ಲಿ.
ಅಣ್ಣ ಎಷ್ಟಲ್ಲ ಅಣ್ಣ?
ಇಸ್ಕೊಣ
ಆರಲ್ಲ? ಎಷ್ಟಲ್ಲ? ಆರಲ್ಲ?
ನಾಗಣದ ಆಯ್ತು ನೋಡ್ರಿ, ನಾಗಣದ ಇವ್ರೇ ನಾಗಣ ನೋಡ್ರಿ. ಇದೊಂದು ನಾಲ್ಕಲ್ ಒಳಗೆ ಭಾಳ ಚೆನ್ನಾಗಿದೆ ನೋಡ್ರಿ. ನಾಲ್ಕಲ್ ಫ್ರೆಶ್ ಹತ್ತೈತಿ, ಹಲ್ಲು ಇಲ್ಲಿ ಭಾಳ ಇದು ಹೈಟ್ ಲೆಂತ್ ಒಳಗೆ ಚೆನ್ನಾಗೈತಿ. ಗಡ್ಡಿ ಚೆನ್ನಾಗಿದಾವ. ರೇಟ್ ಎಷ್ಟು ಹೇಳ್ತೀರಿ? ಮೂವತ್ತೈದಲ್ಲ? ಮೂವತ್ತೈದು ನಾಲ್ಕಲ್ಲು ಗಡ್ಡಿ ಭಾಳ ಚೆನ್ನಾಗಿದೆ. ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ, ದೊಡ್ಡ ಸೈಜ್. ಏನ್ರಿ ನಾಸೀರ್?
ಹಾ, ಚೆನ್ನಾಗೈತೆ.
ನಾಸೀರ್ ಬಂದ ನೋಡ್ರಿ ಇಲ್ಲಿ. ಇದೊಂದು ಎಂಟಲ್ಲಿಂದ ಐತೆ ನೋಡ್ರಿ, ಎಂಟಲ್ಲಿಂದ. ಎಷ್ಟಲ್ರಿ ಇದು?
ಆರಲ್ಲ.
ಹಾಂ, ಆರಲ್ಲ ತಡ್ರಿ, ಆರಲ್ಲಿ. ಎಷ್ಟು ರೇಟ್ ಇದೆ? ಹಾಂ, ಎಷ್ಟು?
ನಲವತ್ತು ನಲವತ್ತು.
ನಲ್ವತ್ತು ಸಾವಿರ ರೂಪಾಯಿ ಅದ ನೋಡ್ರಿ. ಸೈಜ್ ಚೆನ್ನಾಗೈತೆ, ಸೈಜ್ ಚೆನ್ನಾಗಿದೆ. ನಲ್ವತ್ತು ಸಾವಿರ ರೂಪಾಯಿ. ನಲ್ವತ್ತಲ್ಲ? ಇಲ್ಲಿ ಲೋಕಲ್ ಲೋಕಲ್ ಹರಿಹರವರೆಲ್ಲ ಮೇಲೆ ಮುಂದರವರು. ಮರಿ ಕುರಿ ಏನ್ರಿ?
ಹಾಂ, ಮರಿ
ಎಷ್ಟು ರೇಟ್?
ಇಪ್ಪತ್ತೆಂಟು ಐತಣ್ಣ.
ಇಪ್ಪತ್ತೆಂಟು. ಮರಿ ಕುರಿ ಚೆನ್ನಾಗಿದೆ ನೋಡ್ರಿ ಇದು.
ಹ್ಞೂ, ನೋಡೋಣ ಚೆನ್ನಾಗಿ.
ಮುರುಘಾ ಜಾತಿ ಇದು ಚೆನ್ನಾಗಿದೆ, ಜಾತಿ ಹೌದು ಚೆನ್ನಾಗಿದೆ. ಕೊಂಬ್ ಗಿಂಬ್ ಭಾಳ ಚೆನ್ನಾಗಿದೆ.
ಹ್ಞೂ ಅಣ್ಣ,
ಎಷ್ಟು ತಿಂಗಳ ಇರ್ಬೋದು ರೀ ಮರಿ ಇದು? ಮರಿ ಎಷ್ಟು ತಿಂಗಳ ಇರ್ಬೋದು ರೀ?
ಮರಿ ಇದನ್ನ ಇದು ಒಂದು ಹತ್ತು ತಿಂಗಳು
ಹತ್ತು ತಿಂಗಳ. ಚೆನ್ನಾಗಿದೆ. ಯಾವ್ರಿ?
ನಮ್ಮಲ್ಲಿ ತಿರ್ಗನ.
ಸಿರಿಗನಹಳ್ಳಿ. ಓಕೆ. ಹಾಂ,
ಎಷ್ಟಲ್ಲಿ ರೇಟೇ ಕೇಳಿಲ್ಲ ಅಣ್ಣ.
ಹ್ಞೂ ಎತ್ತ ರೇಟ್? ಪಚಾಸ್ ಐವತ್ತು ಸಾವಿರ ರೂಪಾಯಿ ಅದಾರ ನೋಡ್ರಿ. ಮರಿ ಭಾರಿ ಸೈಜ್ ಐತಿ. ಐವತ್ತು ಸಾವಿರ ರೂಪಾಯಿ, ಐವತ್ತು ಫಿಫ್ಟಿ ತೌಸಂಡ್.
ಏ ಮಂತ ಹಾಕಿ ಹೋಗಲೇ ಇದು ಮಾಡಿ ಅವರು ತಗೊಂತಾರ.
ಆರಾಮ್ ರೀ. ಎಷ್ಟಣ್ಣ? ಎರಡಲ್ಲ? ರೇಟ್ ರೀ?
ರೇಟ್ ಮೂವತ್ತೆರಡು.
ಮೂವತ್ತೆರಡು ಸಾವಿರ ರೂಪಾಯಿ.
ಮರಿ ಗುರಿ ಜಗದೀಶಣ್ಣ ಎಷ್ಟು ರೇಟ್?
ಹ್ಞೂ ರೀ. ಮೂವತ್ತೆರಡು ರೀ.
ಮೂವತ್ತೆರಡು. ಮರಿ ಗುರಿ ಹೈ ಚೆನ್ನಾಗಿದೆ ನೋಡ್ರಿ, ಸೈಜ್ ಒಳಗೆ ಚೆನ್ನಾಗಿದೆ ಮರಿ ಗುರಿ ಒಳಗೆ. ಎಂಟಲ್ಲ ರೇಟ್? ಮೂವತ್ತೈದು. ಚೆನ್ನಾಗಿದೆ ನೋಡ್ರಿ, ಮೂವತ್ತೈದು ಎಂಟಲ್ಲ. ಯಾವ್ದು ರೀ ಇದು? ಹರಿಹರ ದಾವಣಗೆರೆ. ದಾವಣಗೆರೆ ಅವ್ರದ್ದು ನೋಡ್ರಿ.
ಕುರಿ ಅಷ್ಟಣ್ಣ ವಿಡಿಯೋ ಮಾಡೋದು, ಕುರಿದು ಅಷ್ಟಣ್ಣ ವಿಡಿಯೋ ಮಾಡೋದು.
ಹ್ಞೂ ಮತ್ತೇನು ಮಾಡ್ಬೇಕು ರೀ?
ಹಾಂ,
ಮತ್ತೆ ಎದ್ರದ್ದು ವಿಡಿಯೋ ಮಾಡ್ಬೇಕು ಹೇಳ್ರಿ.
ಏ ಯಾವ ಹಬ್ಬ ಹಬ್ಬ ಮಾಡ್ತೀರ ಗಣಪತಿ ಹಬ್ಬ ಇವು ಬರೀ ಕುರಿದು ಅಷ್ಟಣ್ಣ
ಎಂಥ ಹಬ್ಬ ಹೇಳ್ರಿ? ಏ ಇಲ್ರಿ, ಅದು ಮಾಡಲ್ಲ. ಕುರಿ ನಂದು ಪೆಟ್ಸ್ ಅನಿಮಲ್ಸ್ ಅಷ್ಟೇ ನಂದು. ಪೆಟ್ಸ್ ಅನಿಮಲ್ಸ್ ಅಂದ್ರೆ ಬರೀ ಪ್ರಾಣಿ ಪಕ್ಷಿ ಅಷ್ಟೇ ಹಾಕೋದು.
ಅಂದ್ರೆ ಯೂಟ್ಯೂಬ್ನಾಗ ನಮ್ಮ ಹಿಂಗೆ ಫಸ್ಟ್.
ಹೌದಾ? ನೋಡ್ರಿ ನಮ್ಮ ಚಾನಲ್ ನೋಡ್ತಾರೆ ನೋಡ್ರಿ ಅಣ್ಣಾರ. ಏ ಎಷ್ಟು ರೇಟ್ ರೀ? ಮೂವತ್ತೈದು. ಯಾವ ರೀ? ಎಂಥದ್ದು?
ಬಾತಿ ಬಾತಿ ಹತ್ರ.
ಬಾತಿ. ಹಾಂ ಮೂವತ್ತೈದು. ಯಾವ ಯಾವ್ರಿ ಕೊಡ್ರೆ? ಕೊಡ್ರಿ ಯಾವ್ರು?
ನಮ್ದು ಇಲ್ಲ ಅಣ್ಣ, ಹಳ್ಳಿ ಬಿಟ್ಟು ಬಂದ ಹಳ್ಳಿ.
ಹಳ್ಳಿ. ಯಾವ ಹಳ್ಳಿ? ಬಿಟ್ಟು ಬಂದ ಹಳ್ಳಿ. ಮತ್ತೆ ಯಾಕೆ ಅಲ್ಲಿಂದ ಬಿಟ್ಟು ಬಂದ್ಮೇಲೆ ಯಾಕೆ ಇಲ್ಲಿ ಬಂದಿರಿ? ಮತ್ತೇನು ಜನ ಹೇಳ?
ಯಾವ ಆಗಿಲ್ಲಣ್ಣ.
ಯಾವಾಗಿಲ್ಲ ಅಣ್ಣ. ಎಷ್ಟಲ್ರಿ? ನಾಲ್ಕಲ್ಲಿ. ಚೆನ್ನಾಗೈತಲ್ರಿ ಇದು. ರೇಟ್ ರೀ? ನಲ್ವತ್ಮೂರು. ನಾಲ್ಕಲ್ಲಿ ನಲ್ವತ್ಮೂರು ಭಾರಿ ಇಲ್ಲಿ ನೋಡ್ರಿ, ಟೈರಿನ ಗ್ರಿಪ್ ಇದ್ದಂಗೆ ನಾವು ಹಂಗೆ. ಯಾವ ಊರು? ಚಳ್ಳಕೆರೆ. ಯಾವ ಚಳ್ಳಕೆರೆ ಇದು? ಇದು ಚಿತ್ರದುರ್ಗ. ಓಕೆ. ಯಾರು ಗುರಿ ಇಟ್ಟು ಹೊಡ್ದಾರ ನೋಡ್ರಿ, ಗುರಿ ಇಟ್ಟು ಕರೆಕ್ಟ್ ಹೊಡ್ದಾರ ನೋಡ್ರಿ ಎಲ್ಲರಿಗೆ. ಹೌದಾ?
ಮಾಡೋದು ಇಪ್ಪಟ್ಟ ಇಪ್ಪತ್ತು ಹಾಕಕ್ಕೆ ಹೋಗಲ್ಲ.
ಏ
ನಿಮ್ಮ ಬಗ್ಗೆ ಮುಚ್ಚಾರ ಮಾಡಲ್ಲ, ಇಪ್ಪತ್ತು ಹಾಕಕ್ಕೆ ಹೋಗಲ್ಲ. ಎಷ್ಟು ಅಣ್ಣ?
ಇದೊಂದು ವೈಟ್ ಚೆನ್ನಾಗಿದೆ ನೋಡ್ರಿ. ಎಂಟು ತಂದು ಎಂಟು ತಂದು ದೊಡ್ಡವ ಮೂರು, ಐ ಸಣ್ಣವ ಐದು.
ಎಂಟ ಆಯ್ತು ಕೆಲಸ
ಏ ಹೈದ್ರಾಬಾದ್ ಹೈದ್ರಾಬಾದ್ ಆಡ್ರಿದ್ದು ಅವೇನು ಲಾಭ ಇಲ್ಲ. ಇದೊಂದು ಚೆನ್ನಾಗಿ ಇದೊಂದು ಚೆನ್ನಾಗಿ ನೋಡ್ರಿ. ಆರಲ್ಲೇನ್ರಿ? ನಾಲ್ಕಲ್ ನಾಲ್ಕಲ್ಲ ನಾಲ್ಕಲ್ಲಿಂದ ವ್ಯಾಪಾರ ಆಯ್ತು ನೋಡ್ರಿ ಅಲ್ಲಿ. ಹಗ್ಗ ಫೈಟ್ ಫುಲ್.
ಏ ನಮಗೆ ಕೊಡ್ರ ಬ್ಯಾಡ ರಿಪೇರ್.
ಸಂತೋಷ ನಿನ್ ತಲೆ ಕಾಣದಿ ಸಂತೋಷ ಸಂತೋಷ ನಿನ್ ತಲೆ ಕಾಣತ್ ನೋಡು. ಅಣ್ಣಾರ್ ದೋಣರಿ ಅಣ್ಣ.
ಹಾ
ನಾಲ್ಕಲ್ಲ ಸುಜುಕಿ ಮಾರುತಿ ಇರೋದು ವ್ಯಾಪಾರ ಆಗೈತೆ ನೋಡ್ರಿ.
ಎಲ್ಲಿ ಯಾರು ನಡೀತೈತಣ್ಣ? ನಮ್ಮ ಅಣ್ಣಗಣ ಅದೇ ನಿನಗಲ್ಲ, ಇದ್ದದ್ದು ಹೇಳ್ಬೇಕು.
ಅವೆಲ್ಲ ನಡೆಯೋದಿಲ್ಲ, ನಡೆಯೋ ಮಾತಾಡೋಣ.
ಬೇಡ.
ನೋಡ್ರಿ ನಮ್ಮ ಹರಿಹರೊಳಗೆ ಎಷ್ಟು ಹುಚ್ಚರಿದಾರೆ ಕುರಿ ಕುರಿಗೆ ಭಾರಿ ಲವರ್ಸ್, ಕುರಿ ಲವರ್ಸ್. ನಲವತ್ತು ಸಾವಿರ ರೂಪಾಯಿ ಆದ್ರೆ ಎಷ್ಟಲ್ರಿ ಇದು?
ನಾಕಲ್ಲ.
ನಾಲ್ಕಲ್ ನೋಡ್ರಿ. ಮರಿ ಸ್ವಲ್ಪ ಕೆಟ್ಟೈತಿ ಅಂದ್ರೆ ಕೊಂಬಳ ಭಾರಿ ಒಳಗೆ ಚ ಮರಿ ಚೆನ್ನಾಗೈತಿ. ಬರ್ರಿ ಅಣ್ಣ, ಅಣ್ಣ ಬೆನ್ ಕೊಟ್ಟು ನಿಂತ್ಕೊಳ್ರಿ.
ಅಣ್ಣ ಈ ಕಡೆ ಬಾ ಅಣ್ಣ, ಇಲ್ಲಿ ಸ್ವಲ್ಪ ವಿಡಿಯೋ ಮಾಡಕ.
ಶಮ್ಲಿಂಗ ಹಿಂದ್ ಬಾ ಇಲ್ಲಿ.
ಅದನ್ನ ಆಗಿದ್ರೆ ನಾನು ಹೇಳ್ತಿದ್ದೆ ವ್ಯಾಪಾರ ನಿಮಗೆ ಇಪ್ಪತ್ತೈದು ಹೆಚ್ಚಿಗೆ ಆದ್ರೆ ಕಮ್ಮಿ ಕೊಡು ಅಂತಿದ್ದೆ ನಾನು.
ಸೊಂಟೊಳಗೆ ಕಡಿಮೆ ಐತದ, ಮರಿ ಚೆನ್ನಾಗೈತಿ.
ನೀವು ಸಾವಿರ ಕಮ್ಮಿ.
ಮೂವತ್ತೆಂಟು.
ಬ್ಯಾಡ ಬಾ ಅಣ್ಣ ನೀವು.
गलीस पूछते देख।
चालीस को तीन बोला हूँ, हो गए तो तीस को चार देने क्या, तीस को पाँच देने क्या।
हाँ वो अभी अच्छा रेट पूछे तुझे, नहीं तब भी गलीस पूछते। ಇದೊಂದು ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ. ನಾಲ್ಕಲ್ಲ ಆರಲ್ರಿ?
ನಾಲ್ಕಲ್ ತಗೋ.
ನಾಲ್ಕಲ್ ಭಾರಿ ಐತೆ ನೋಡ್ರಿ. ರೇಟ್ ನಲವತ್ತೈದು ಸಾವಿರ ರೂಪಾಯಿ.
ನಲವತ್ತೈದು.
ಭಾಳ ಚೆನ್ನಾಗಿ ನೋಡ್ರಿ ಇದು. ಅಣ್ಣ ನಮ್ಮ ಮೊದಲೇ ವಿಡಿಯೋ ಸಣ್ಣ ಆಗಿರ್ತಾವ, ಅದ್ರಾಗ ಮತ್ತೆ ನೀವು ಕುರಿ ತಗೊಂಡು ಡಿಲೀಟ್ ಮಾಡ್ರಿ ಅಂದ್ರೆ ದುಡ್ಡು ಕೊಡ್ಬೇಕು ನೋಡ್ರಿ. ನಿಮ್ದಣ್ಣ
ಅಟ್ಟ ಬೊಟ್ಟ ಅವ್ನು ಎಲ್ಲಾರನ್ನ ಸೈಡ್ ಕರ್ಕೊಂಡು.
ಇದು ಎಂಟಲ್ಲಿಂದ ವೈಟ್ ಭಾರಿ ಐತೆ ನೋಡ್ರಿ, ವೈಟ್ ಜವಾರಿ ಭಾರಿ ತೂಕ ಐತಲ್ಲ ಅಣ್ಣ. ಒಂದು ಎಪ್ಪತ್ತೈದು ಎಂಬತ್ತು ಕೆ ಜಿ ಜಿಂದ ಐತನಪ್ಪ,
ಇದೇ ತೂಕ ಬರ್ತಣ ತೊಂಬತ್ತು ಕೆಜಿ ಲೆಕ್ಕ.
ತೊಂಬತ್ತು ಕೆ ಜಿ ಬರ್ತದೆ ಅಂತ
ಕಿಟ್ಟಲ್ ಐತಣ್ಣ ನೋಡಿ ಇಡೇ.
ರಾಮಣ್ಣ ಕ್ವಿಂಟಲ್ ಹೇಳ್ತಾರೆ. ಎಷ್ಟಣ್ಣ ವ್ಯಾಪಾರ?
ಅಣ್ಣ ಒಂದು ಐವತ್ತೈದು ಸಾವಿರ ಬಂದ್ರೆ
ಐವತ್ತೈದು ಬಂದರೆ ಬಿಡೋದು, ಫೈನಲ್ ಫಿಫ್ಟಿ ಫೈವ್. ಎಲ್ಲಾರು ಆಡ್ಸಿರಣ್ಣ ಮರಿ?
ಅಣ್ಣ ಶಿವಮೊಗ್ಗ ಕಣ ಐತಣ್ಣ ಅರಲ್ಲಲ್ಲಿ.
ಹಾಂ
ಈಗ ಎರಡು ತಿಂಗಳಾಯ್ತು ಅಲ್ಲಿ ಬಂದು, ಎಂಟಲ್ಲಿ ಬಂದು
ಹಾಂ ಹಾಂ ಹಾಂ. ನಿಮ್ದು ಎಷ್ಟಲ್ಲಿಂದ ನಿಮ್ಮ ಕಡೆ ಇತ್ತಿದು?
ಈಗ ಇಪ್ಪತ್ತು ದಿವಸ ಆತಣ್ಣ ಹಾಕ್ಯಂದು.
ನೀವು ತಂದು ಅಲ್ಲಿ ಹಾಕಿದಂತ ಬಂದು ಕೊಡೋದಿರಿ.
ಹ್ಞೂ.
ಅವರು ಆಡ್ಸಕದಂದ್ರೆ ಅಲ್ಲಿ ಹೋಗಿದಂತ ತಂದು ಕೊಡತ್ತಾರ ನೋಡ್ರಿ. ಬಾ ಚೇಲೆ बच्चे छेले बोकड़ा सब है फार्म है हूँ बाबा हाँ हूँ फार्म का छेले बोकड़ा भाई ने बोला हाँ डाला था ना देखा नहीं दिखाओ सर इंस्टाग्राम में है ना मेरा नंबर है. ಇದು ಒಂದು ಮರಿ ವ್ಯಾಪಾರ ಐತಿ. ಎಷ್ಟು ಜನ ಇದಾರೆ ನೋಡ್ರಿ ಇಲ್ಲಿ ನೋಡ್ರಿ, ಎಷ್ಟು ಜನ ಇದಾರೆ ಆ ಮರಿ. ಕ್ಯಾ ಜೈ ಠಾಕೂರ್, ಎಷ್ಟು ಜನ ಇದಾರೆ ನೋಡ್ರಿ ಇಲ್ಲಿ. ಚೆನ್ನಿ ಹೇಳೋರು ಬೇನೆ ತರ ಮರಿಗೆ ಎಷ್ಟು ಜನ ಬೇನೆ ತರ. ಯಾವ ಮರಿ ಅದು ನಾನು ನೋಡ್ತೀನಿ ತಡ್ರಿ.
दो बकरी एक ही बार जुबान करके
ಅಣ್ಣ ಸ್ವಲ್ಪ ಸರಿ ಅಣ್ಣ.
ಅದೇ ಬರ್ತದೆ ಅದೇ
ಐವತ್ತು ಸಾವಿರ ರೂಪಾಯಿ.
ಸತ್ತರ ಹಜಾರ್ ಬೋಲ ಅವನೇ.
ಹ್ಞೂ ಅಣ್ಣ. ಎಂಟಲ್ಲ ಅಣ್ಣ? ಎಷ್ಟು ರೇಟ್ ರೀ? ರೇಟ್ ನಲ್ವತ್ತು ಸಾವಿರ ರೂಪಾಯಿ ಹೇಳಿರಿ. ಯಾವ ಊರ್ದು ಮರಿ ರೀ? ಅದಡಿ ಬೆಂಗಳೂರು ದಾವಣಗೆರೆ. ಎಲ್ಲರೂ ಆಡಿಸಿರಿ ಮರಿ?
ಹ್ಞೂ.
ಎಲ್ ಜೂಜ್ ಆಡಿಸಿ, ಹೊರಗೆ ಆಡಿಸಿಲ್ಲ. ಹೊರಗೆ ಆಡ್ಸ್ಕೊಂಡಿರಿ ಅಷ್ಟೇ, ಕನ್ನಡ ಒಳಗೆ ಆಡಿಸಿಲ್ಲ.
ಅಣ್ಣ, ಜೂಜ್ ಯಾರು ಹಚ್ಚಂಗಿಲ್ಲ ಅದಕ್ಕೆ ಈಗ ಸದ್ಯಕ್ಕೆ.
ಹಾಂ, ಅಷ್ಟು ಫಾರ್ಮ್ ಒಳಗೈತೆ. ಓಕೆ.
ಜೂಜ್ ಕೇಳ್ದವ್ರು ಯಾವ ಆಡಂಗಿಲ್ಲ ಜೂಜ್ ಅದಕ್ಕೆ.
ಏನು ಹೆಸರು ಇದು ಮರಿದು?
ಹೆಬ್ಬುಲಿ ಅಂತ, ಅದಡಿ ಹೆಬ್ಬುಲಿ.
ಹೆಬ್ಬುಲಿ. ಭಾರಿ ಐತಲ್ಲ ಮರಿ, ಭಾರಿ ಐತೆ. ಗಡ್ಡಿ ಗಿಡ್ಡಿ ಭಾಳ ಚೆನ್ನಾಗಿ. ಮರಿ ಬಿಡ್ರಣ್ಣ, ಮರಿ ಬಿಡ್ರಿ ಬಿಡ್ರಿ ಬಿಡ್ರಿ, ಹಂಗೆ ಮಾಡ್ಬೇಡ್ರಿ. ಹಾಂ, ಆಯ್ ಶಬಾಷ್. ಇದು ಭಾರಿ ಐತೆ ನೋಡ್ರಿ. ಇದು ಒಂದು ನಲ್ವತ್ತೈದು ಸಾವಿರ ರೂಪಾಯಿ. ನಾಲ್ಕಲ್ಲಿ ಇಲ್ಲ ಒಂದು ಆರಲ್ಲಿ ಇರ್ತಿದ್ದು. ಭಾರಿ ಸೈಜ್ ಐತಿ, ವೇಟ್ ಭಾಳ ಚೆನ್ನಾಗೈತಿ. ಆ ಮರಿ ನೋಡ್ರಿ, ಎಪ್ಪತ್ತು ಸಾವಿರ ರೂಪಾಯಿ ಹೇಳಿದ್ರಂತೆ, ಐವತ್ತು ಸಾವಿರ ರೂಪಾಯಿ ವ್ಯಾಪಾರ ಆಗೈತೆ. ಭಾರಿ ಐತಿ ಮರಿ. ಎಲ್ಲ ದೊಡ್ಡ ದೊಡ್ಡ ಮರಿ ತೋರ್ಸದಿನಿ. ಕೊಯರ್ ತೋರ್ಸ್ರಣ ಅಂತಾರೆ, ಕೊಯರ್ ಇದು ನೋಡ್ರಿ. ಕೊಯ್ಯದವ ನೋಡಿ, ನಲವತ್ತೈದು ಸಾವಿರ ರೂಪಾಯಿ ಜೋಡಿ ಹೇಳತ್ತಾರ. ಎಷ್ಟು ವ್ಯಾಪಾರ ಇದೆ?
ಮೂವತ್ತೊಂದು ಸಾವಿರ.
ನಲವತ್ತೊಂದು. ನಲವತ್ತೊಂದು ಎಷ್ಟು? ಮೂವತ್ತೊಂದು. ಎರಡಲ್ಲ, ಮೂವತ್ತೊಂದು ಎರಡಲ್ಲ.
ಒಯ್ಯ ಏ ತಮ್ಮ.
ಇವೆಲ್ಲ ಕೊಯ್ಯಲಕತ್ ನೋಡ್ರಿ ಎಲ್ಲ.
ಐದಕ್ಕಂತ ಐದಕ್ಕೆ
ನಾವು ಇದು ಸೈಜ್ ಚೆನ್ನಾಗಿದೆ ಇದನ್ನು.
ಅದ್ರ ಮೇಲೆ ಆದ್ರೆ ಬೇಡ, ಅದ್ರ ಮೇಲೆ ಒಂದ್ ರೂಪಾಯಿ ಆದ್ರೆ ಬೇಡ.
ಇದು ಎರಡಲ್ಲಿಂದ ಎರಡಲ್ಲ ಅಣ್ಣ ರೇಟ್
ಮೂವತ್ತೆರಡು.
ಮೂವತ್ತೆರಡು. ಭಾರಿ ಐತೆ. ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ, ಮೂವತ್ತೆರಡು. ಮತ್ತು ಜಾತಿ ಗೀತಿಗಳು ಭಾಳ ಚೆನ್ನಾಗಿದೆ ನೋಡ್ರಿ, ಭಾಳ ಚೆನ್ನಾಗಿದೆ. ಮೂವತ್ತೆರಡು, ತರ್ಟಿ ಟು. ಬಿಡ್ರಿ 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 ಬಿಡಿ, ಹಂಗೆ ಮಾಡ್ಬಾರ್ದು. ಇಂಥವೆಲ್ಲ ಕೆಲಸ ಮಾಡ್ಬಾರ್ದು ಅಂಥವಲ್ಲ.
ಅಲ್ಲ, ಅದೇ ಮತ್ತಕ್ ತಿರ್ಗ್ಸಿದ್ವಿ.
ಇದೆಷ್ಟಣ್ಣ? ನಾಲ್ಕಲ್ಲ ಆರಲ್ಲ?
ಆರಲ್ಲಿಗೆ ಒಂದಲ್ಲಿ ಕಡಿತ.
ಆರಲ್ಲ. ಎಷ್ಟು ರೇಟ್ ರೀ?
ಇಪ್ಪತ್ತೆಂಟು ರೀ.
ಇಪ್ಪತ್ತೆಂಟು ರೀ. ಭಾರಿ ಚೆನ್ನಾಗಿದೆ ಅದು.
ಅದೇ ಎರಡಲ್ಲ.
ಎಲ್ಲೆಲ್ಲ ರೇಟ್?
ಮೂವತ್ನಾಲ್ಕು.
ಮೂವತ್ತ್ನಾಲ್ಕು ಸಾವಿರ.
ಹ್ಞೂ.
ಮಾರ್ಕೆಟ್ ಏನಪ್ಪ ಅಂದ್ರೆ ಡೈಲಿ ಫ್ರೆಶ್ ಫ್ರೆಶ್ ಬೇರೆ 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 ಮರಿ ಬರ್ತಿರ್ತಾವಲ್ಲ, ಹಂಗಾಗಿ ಮರಿ ನೋಡಿ ನೋಡಂಗೆ ಚೆನ್ನಾಗಿ ಕಾಣ್ತೈತೆ. ವಿಡಿಯೋ ಮಾಡೋಕೆ ಚೆನ್ನಾಗಿರ್ತೈತೆ. ಆರಲ್ಲ ಎಂಟಲ್ರಿ ಇದು?
ಆರಲ್ಲಿ ಗಲ್ಲು ಕಾಣ್ತಾಣ.
ಆರಲ್ಲಿ ಹೋಗ್ತೈತಿ. ಎಷ್ಟು ರೇಟ್ ಇದೆ?
ನಲವತ್ತು ಸಾವಿರ ಹೇಳ್ತಾನ, ನಲವತ್ತೈದು.
ನಲ್ವತ್ತು ನಲ್ವತ್ತೈದು. ಯಾವ ಮರಿ ರೀ?
ಕೊಕ್ನೂರ್ದಣ.
ಕೊಕ್ನೂರ್. ಓಕೆ, ಏನು ಹೆಸರು ನಿಮ್ಮದು?
ಮಹೇಶ್ ಅಂತ.
ಮಹೇಶಿ. ಎಲ್ಲಾರು ಆಡ್ಸಿರಿ ಮರಿ?
ನೋಡೋಣ, ಎರಡೆಲ್ಲ ಕಣ ಆಗೈತಿ.
ಹೌದಾ? ಎರಡಲ್ಲಿ ಒಳಗೆ ಕಣಾಗಿದ್ದು ನೋಡ್ರಿ. ಆರಲ್ಲಿ ಹೋಗ್ದಿದ್ದಂಗೆ ಕೊಡತ್ತಾರ. ಎಲ್ಲಿ ಮತ್ತೆ ಒಂದು ವರ್ಷ ಒಂದೂವರೆ ವರ್ಷ ಕಾಯ್ಬೇಕಂತೇಳಿ ಕೊಡಕ್ಕೆ ಬಂದ. ನಲ್ವತ್ತೈದು ಹೆಚ್ಚು ಕಡಿಮೆ ಮಾಡ್ತಾರೆ. ಎಷ್ಟು ಬಂದರೆ ಫೈನಲ್ ಬಿಡ್ತೀರಿ?
ಜಗಮ್ಮಿ ಬಂದ್ರೆ ಬಿಡ್ತಾವಣ ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ ಬಂದ್ರೆ ಬಿಡ್ತೀರಿ. ಓಕೆ, ಚೆನ್ನಾಗಿದೆ ನೋಡ್ರಿ. ಆರಲ್ಲಿ ಅರೆಯೊಳಗೂ ಕಣ ಆಗಿತ್ತಾ?
ಹರಿಹರದ ಕಣ ಆಗೈತಿ.
ಅರೆಯೊಳಗೂ ಕಣ ಆಗೈತೆ ನೋಡ್ರಿ ಮರಿ. ಚೆನ್ನಾಗೈತೆ. ಒಂದು ಜಿಂದ ತೂಕ ಒಂದು ಅರವತ್ತೈದು ಎಪ್ಪತ್ತು ಕೆ ಜಿ ಐತಿ ಇದು. ಅರವತ್ತೈದು ಕೆ ಜಿ ಮೇಲೆ ಐತೆ ನೋಡ್ರಿ ಜಿಂದ ತೂಕ. ಕಾರ್ತಿಕ ನಮಸ್ತೆ. ಮೋಳೆ ಮೋಳೆ
ಅಂದ್ರೆ ಮಾರಿಲ್ಲ ಕುರಿ ಯಾರಿಗೆ ಅವ್ರ ತಿಂಡಿ ಮಾಡ್ರಾಗ ಒಂದ್ ಹತ್ತು, ಇನ್ನೊಬ್ಬನಿಗೆ ಒಂದ್ ಹತ್ತು, ಐದೈದು ಎರಡು ಲಕ್ಷ ಕೊಟ್ಟಾರ.
ನಮಸ್ತೆ, ಆರಾಮಿದ್ದೀರಿ?
ಆರಾಮದ್ರಿ.
ನೋಡ್ರಿ.
ನೆಗಡಿ ಆಗಿತ್ತಪ್ಪ.
ಹಾಂ ಹಾಂ, ಗುಳಿಗೆ ಹೊಡಿಬೇಕಿತ್ರಿ.
ಏ ಹೋಗಿದ್ರಿ ದವಾಖಾನೆ ನಿನ್ನೆ ನೋಡಿ, ನಿನ್ನೆ ಗ್ಲುಕೋಸ್ ಹಾಕ್ಸ್ಕೊಂಬಂದ ನೋಡಿ.
ಹಾಂ, ಅಯ್ಯಯ್ಯೋ. ಹಾಂ, ಅಯ್ಯೋ ಅದೇ ಹೆಂಗೆ ಚುಚ್ಚಾರ್ರೀ
ಹ್ಞೂ ನೋಡಪ್ಪ, ಹಂಗೆ ಸರ್ ಇವತ್ತೊಂದು ಹಾಕ್ಸ್ಬೇಕು.
ಹಾಂ, Nature lover Karnataka. ಇದೊಂದು ಭಾರಿ ಚೆನ್ನಾಗಿ ನೋಡ್ರಿ ಇದು. ನಿಮ್ದ ಇದು ಮರಿ?
ಆ
ಮರಿ ಗಿಡ್ಡ ಐತಿ, ಚೆನ್ನಾಗೈತೆ. ನಿಮ್ದ?
ನಮ್ದು ಅದು.
ಇದೊಂದು ಚೆನ್ನಾಗಿದೆ. ಎಷ್ಟು ರೀ ವ್ಯಾಪಾರ ಎಷ್ಟು ಹೇಳ್ತೀರಿ ಇದು?
ಹೇಳಪ್ಪ.
ಎಷ್ಟು ಹೇಳ್ರಿ?
ಇಪ್ಪತ್ತಾರು ಹೇಳ್ತಾನೆ.
ಇಪ್ಪತ್ತಾರು ಸಾವಿರ ರೂಪಾಯಿ. ಚೆನ್ನಾಗಿ ನೋಡಿ, ಇಪ್ಪತ್ತಾರು ಸಾವಿರ ರೂಪಾಯಿ. ಚೆನ್ನಾಗಿದೆ ಮರಿ, ಚೆನ್ನಾಗೈತೆ, ಚೆನ್ನಾಗಿದೆ ಮರಿ, ಭಾಳ ಚೆನ್ನಾಗಿದೆ.
ಆ
ಎರಡಲ್ಲ ರೀ?
ಎರಡಲ್ಲ.
ಹ್ಞೂ, ಇರ್ಲಿ ಇರ್ಲಿ ತೋರಿಸ್ಬಿಡ್ರಿ. ಇರ್ಲಿ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ. ಎರಡಲ್ಲ. ಇವರೇ ನೋಡ್ರಿ. ಏನು ರೀ ಹೆಸರು ನಿಮ್ದು?
ಬಿ ಎಸ್ ಬಣಕಾರ ಅಂತೇಳಿ ಕೌಲೆತ್ತು.
ಬಿ ಎಸ್ ಬಣಕಾರ್. ಓಕೆ, ಭಾಳ ಚೆನ್ನಾಗಿದೆ. ಕೌಲತ್. ಓಕೆ, ಚೆನ್ನಾಗಿದೆ ನೋಡ್ರಿ ಮರಿ, ಭಾಳ ಚೆನ್ನಾಗಿದೆ. ಇಲ್ಲೊಂದು ಭಾರಿ ದೊಡ್ಡ ಸೈಜ್ ಕಾಣೋದು ನೋಡ್ರಿ, ಇದೊಂದು ಸೈಜ್. ಎರಡಲ್ಲ ಮರಿ ಕುರಿ ಅಣ್ಣ ಅದು? ಅಯ್ಯಯ್ಯೋ, ಈಗ ಜಸ್ಟ್ ಹೋಗಿದ್ದೆ. ಸೈಜ್ ಮರಿ ಕುರಿ ಅಂದ್ರೆ ಒಳ್ಳೆ ಸೈಜ್ ಅದು, ಹೈಟ್ ಲೆಂತ್. ಹೋಬಳಿ ಚೆನ್ನಾಗಿ ಈಗ ಡಿಮ್ಯಾಂಡ್ ಆಗಿದ್ದು ನೋಡ್ರಿ, ಭಾಳ ಡಿಮ್ಯಾಂಡ್ ಬಂದೈತಿ ಈಗ ಹೋಬಳಿ ಚೆನ್ನಾಗಿ. ನಿನ್ನೆ ಮರಿ ಕೇಳಿದ್ರೆ ಕೊಟ್ಟಿಲ್ಲ ನಮಗೆ.
ಅಸಲ್ ಬಂದ್ರೆ ಕೊಡ್ತೀನಿ, ಲಾಭ ಲೆಕ್ಕಲ್ಲ. ಆರೂವರೆಗಿಂತ ಕೊಡ್ತೇನೆ ಅಂದ್ರೆ ಕೇಳಪ್ಪ.
ಎಷ್ಟೇ ಅದಣ್ಣ ಬಿರ್ನ?
ಆರೂವರೆ ಕೇಳ್ತದ ಅಣ್ಣ, ಏಳುವರೆ ಕೇಳ್ಯಾರ ಒಯ್ದಾರ.
ಆರೂವರೆ ಏಳುವರೆ ಒಯ್ರಿ ಅನ್ನತ್ತಾರ. ಐನೂರು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಐತಿ ವ್ಯಾಪಾರ. ಎಲ್ಲ ಕಟ್ವಾ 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 ಫುಲ್ ಕಟ್ವಾ. ಎಲ್ಲ ಯಜಮಾನ್ರು ಕಟ್ವಾ. ಏನೇನು ರೇಟ್ ಇದಾವ್ರಿ ಕಟ್ವಾ ಅವೆಲ್ಲ? ಎಲ್ಲ ಇಪ್ಪತ್ತೈದು ಮೇಲೆ. ಏಯ್ ಹೊಡಿಬೇಡಣ್ಣ. ಏನು ರೇಟ್ ಇದಾವೆಲ್ಲ?
ಹದಿನೇಳುವರೆ ಹೇಳ್ತದೆ.
ಹದಿನೇಳುವರೆ. ಮರಿ ಎಲ್ಲ ಚೆನ್ನಾಗಿ, ದೊಡ್ಡ ಸೈಜಿಂದ ಚೆನ್ನಾಗಿದಾವ. ಒಂದು ಎರಡು ಮತ್ತೊಂದು ಮಾರ್ತಿದ್ರು ಒಬ್ಬ ಮಗ. ಈಗ ಇವರು ಲಾಟ್ ತಂದು ಮಾರತ್ತ ನೋಡ್ರಿ, ಭಾರಿ ಚೆನ್ನಾಗಿದಾವ ಮರಿ.